Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ನಾನು ನಿಮ್ಮ ಪ್ರೀತಿಯ ಪಾರ್ವತಿ. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ಶಿವರಾತ್ರಿ ದಿನ ಮಾಡಿರೋ ಅಂಥ ವ್ಲಾಗ್ನ ಇವತ್ತು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕ್ಕಂತೀನಿ. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿದ ಮ್ಯಾಗನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ದೇವ್ರಿಗೆಲ್ಲ ನೈವೇದ್ಯ ಹಿಡಿದ್ವಿ. ಬಾಳೆಹಣ್ಣು, ಖರ್ಜೂರ, ಕಲ್ಸಕ್ರಿ, ಕಡಲೆ ಉಸುಳಿ ಇವನ್ನ ನೈವೇದ್ಯ ಹಿಡಿದ್ವಿ. ಸೊ ನಮ್ಮ ಮನ್ಯಾಗ ಇವನ್ನ ಹಿಡಿತೀವಿ ನೈವೇದ್ಯಕ್ಕೆ ಮಹಾಶಿವರಾತ್ರಿ ದಿನ. ಸೊ ನೀವೇನು ನೈವೇದ್ಯ ಹಿಡಿದಿರ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾಷ್ಟಾನು ಎಲ್ಲ ಈಗ ರೆಡಿ ಮಾಡೇನಿ. ನಾಷ್ಟಕ್ಕೆ ಏನು ಮಾಡೀನಿ ಅಂತಂದ್ರೆ ಚಿತ್ರಾನ್ನ ಮಾಡಿ ನೋಡ್ರಿ. ಚಿತ್ರಾನ್ನ ಜೋಡಿ ಅಮ್ಮಗೆ ಈಗ ಹಪ್ಪಳ ಸುಟ್ಟು ಕೊಟ್ಟೆ. ಮಕ್ಕಳು, ತಮ್ಮ, ಅಮ್ಮ ಉಪವಾಸ ಇಲ್ಲ. ಸೊ ಹಾಗಾಗಿ ಅವರಿಗೆ ಚಿತ್ರಾನ್ನ ಮಾಡೀನಿ. ನಾನು ಹಸ್ಬೆಂಡ್ ಉಪವಾಸ ಇರೋದ್ರಿಂದ ಸಬ್ಬಕ್ಕಿ ಕಿಚಡಿ ಮಾಡಿದ್ರಾಯ್ತು ಅಂತೇಳಿ. ಸೊ ಅದಕ್ಕೆ ಇವಾಗ ಸಬ್ಬಕ್ಕಿನ ನೆನೆಸಿಟ್ಕೊಂಡೀನಿ. ಈಗ ಒಗ್ಗರಣೆಗೂ ನೋಡ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ. ಹಾಗೆ ಶೇಂಗಾನು ಈಗ ಹುರ್ಕೊಳಕಂತೀನಿ. ಸಬ್ಬಕ್ಕಿ ಒಂದೆರಡು ತಾಸು ಮೊದಲ ನೆನೆಸಿಡಬೇಕು. ಸೊ ಒಂದೆರಡು ತಾಸು ಮೊದಲ ನೆನೆಸಿಟ್ಟಿದ್ದೆ. ಸೊ ಈಗ ಹುರ್ಕೊಂಡಿರುವಂತಹ ಶೇಂಗಾನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಜಸ್ಟ್ ಸ್ವಲ್ಪ ಪೌಡ್ರ್ ಮಾಡ್ಕೊಂಬರ್ಬೇಕು, ಭಾಳ ನುಣ್ಣಗೆ ಪೌಡ್ರೂ ಆಗಬಾರ್ದು. ಈಗ ನೋಡ್ರಿ ಒಗ್ಗರಣೆ ಮಾಡ್ಕೊಳಕಂತೀನಿ. ಒಗ್ಗರಣೆಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿನಿ. ಹೆಚ್ಚು ಎಣ್ಣೆ ಹಾಕಿ ಸಬ್ಬಕ್ಕಿ ಕಿಚಡಿ ಮಾಡಿದ್ರನ ಟೇಸ್ಟ್ ಆಗ್ತೈತಿ. ಸೊ ಎಣ್ಣೆ ಹಾಕಿಂದ ಎಣ್ಣೆ ಬಿಸಿ ಆಗಿಂದ ನೋಡ್ರಿ ಈಗ ಜೀರಿಗೆ, ಹಾಗೆ ಕಟ್ ಮಾಡ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ, ಜಜ್ಜಿರೋವಂತಹ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಬೇಕು, ಸಣ್ಣದಾಗಿ ಕಟ್ ಮಾಡಬಾರ್ದು. ಅಂದರೆ ಸೀಳಿರಬೇಕು ಹಸಿಮೆಣ್ಸಿನ್ಕಾಯಿ, ಅಂದ್ರೆ ಖಾರ ಚೆನ್ನಾಗಿ ಬಿಡ್ತೈತಿ, ಟೇಸ್ಟ್ ಆಕೈತಿ. ಈಗ ನೆನೆಸಿಟ್ಕೊಂಡಿರೋವಂತಹ ಸಬ್ಬಕ್ಕಿನ ನಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕಂತೀನಿ. ನಾನು ಮೀಡಿಯಮ್ ಸಬ್ಬಕ್ಕಿನ ತೊಗೊಂಡೇನಿ, ಭಾಳ ದಪ್ಪ ಸಬ್ಬಕ್ಕಿನ ತೊಗೊಂಡಿಲ್ಲ. ಭಾಳ ದಪ್ಪನ ಸಬ್ಬಕ್ಕಿ ತೊಗೊಂಡ್ರೆ ಇನ್ನೂ ಭಾಳ ಹೊತ್ತು ನೆನೆಸಿಡ್ಬೇಕಾಗತ್ತೆ, ಹಿಂಗೆ six hours eight hours. Medium ಸಬ್ಬಕ್ಕಿ ತೊಗೊಂಡ್ರೆ ಜಸ್ಟ್ ಒಂದು ಟೂ ಅವರ್ಸ್ ಸಾಕು. ನಾನು ತ್ರೀ ಅವರ್ಸ್ ಫೋರ್ ಅವರ್ಸ್ ಬೇಕಾಗುತ್ತೇನೋ ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಅಷ್ಟೇನು ಟೈಮ್ ಹಿಡಿಲಿಲ್ಲ. ಟೂ ಅವರೆಲ್ಲ ಸಬ್ಬಕ್ಕಿ ನೆನೆದು. ಸೊ ಈಗ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಶೇಂಗಾ ಹುರಿದು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಸೊ ಆ ಪೌಡ್ರನ್ನ ಈಗ ಹಾಕಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ನೀರು ಹಾಕಬಾರ್ದು, ನೀರು ಹಾಕ್ಲಾರ್ದ ಮಾಡೋ ಅಂಥದ್ದಿದು ಸಬ್ಬಕ್ಕಿ ಕಿಚಡಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಪರ್ಫೆಕ್ಟಾಗಿ ಸಬ್ಬಕ್ಕಿ ಕಿಚಡಿ ರೆಡಿ ಆಗುತ್ತೆ ನೋಡಿರಿ ಫ್ರೆಂಡ್ಸು. ನಾನು ಸಬ್ಬಕ್ಕಿ ಕಿಚಡಿ ಮಾಡಬೇಕಾದ್ರೆ ಅರ್ವಿನ ಮಗಳನ್ನ ನಿಂತಿದ್ದ. ಅಂದ್ರೆ ಫಸ್ಟ್ ಟೈಮ್ ಮಾಡಕ್ಕಂತಿರೋದು ಇದು ನಮ್ಮ ಮನ್ಯಾಗ. ಹಸ್ಬೆಂಡ್ ಒನ್ ಟೈಮ್ ಮಾಡಿದ್ರು, ನಾನು ಒನ್ ಟೈಮನ್ನು ಮಾಡಿರಲಿಲ್ಲ. ಸೊ ಇದು ಫಸ್ಟ್ ಟೈಮು ಮಹಾಶಿವರಾತ್ರಿಗೆ ಮಾಡಾಕಂತೀನಿ ನೋಡ್ರಿ. ಇಲ್ಲಿ ಬೆಳಗಾವಿಯಲ್ಲೆಲ್ಲ ಉಪವಾಸ ಇರೋರಿಗೆ ಪ್ರಸಾದ ಇಟ್ಟಿರ್ತಾರ ಮಾರ್ನಿಂಗ್ ದೇವಸ್ಥಾನಗಳಲ್ಲಿ ಸಬ್ಬಕ್ಕಿ ಕಿಚಡಿನ ಕೊಟ್ಟಿರ್ತಾರ. ಸೊ ಹಾಗಾಗಿ ಹಸ್ಬೆಂಡ್ ಮಾಡು ಅಂತ ಅಂದ್ರೆ ನಮ್ಗೆ ಗೊತ್ತಿರಲಿಲ್ಲ ಉಪವಾಸ ಇರೋ ಟೈಮ್ನಾಗ ಸಬ್ಬಕ್ಕಿ ಕಿಚಡಿ ಮಾಡಿಕೊಂಡು ತಿಂತಾರ ಅಂತೇಳಿ. ಸೊ ಲಾಸ್ಟ್ ಇಯರ್ ಗೊತ್ತಾಗಿದ್ದು. ಸೊ ಈ ವರ್ಷ ಉಪವಾಸ ಇರುವಾಗ ಮಾಡಕ್ಕಂತೀನಿ ನೋಡ್ರಿ. ನಮ್ಮ ಕಡೆ ಎಲ್ಲ ಉಪವಾಸ ಇರೋ ಟೈಮ್ನಾಗ ಮಹಾಶಿವರಾತ್ರಿಗೆ ಹಿಂಗೆ ಹಣ್ಣು ಹಂಪಲು ತಿಂತಾರ, ಹಾಲು ಕುಡಿತಾರ. ಸೊ ಇದಿಷ್ಟು ಬಿಟ್ಟು ಬೇರೆ ಅಳ್ಳಿಟ್ಟು ಮಾಡ್ತಾರ. ಅದು ಅಳ್ಳಿಟ್ಟು ಮಾಡಿ ನೈಟ್ ದೇವ್ರಿಗೆ ನೈವೇದ್ಯ ಮಾಡಿ ಆ ನಂತರ ಉಪವಾಸ ಬಿಡ್ತಾರೆ ನೋಡ್ರಿ ಅಳ್ಳಿಟ್ಟು ತಿಂದು. ಸೊ ಈ ರೀತಿ ನಮ್ಮ ಕಡೆ ಇರುವಂತಹ ಪದ್ಧತಿ. ಸೊ ಇಲ್ಲಿ ಬೆಳಗಾವಿದಾಗ ಮಾಡ್ತಾರ ಅಂತೇಳಿ ಗೊತ್ತಾಯ್ತಲ್ಲ, ಸೊ ಮಾಡಿದ್ರಾಯ್ತು ಅಂತೇಳಿ ಮಾಡಿ ನೋಡ್ರಿ. ಸೊ ಈಗ ಪರ್ಫೆಕ್ಟಾಗಿ ಸಬ್ಬಕ್ಕಿ ಕಿಚಡಿ ರೆಡಿ ಆಯಿತು. ಫಸ್ಟ್ ಟೈಮ್ ಮಾಡಿದ್ರು ಚೆನ್ನಾಗಿ ಬಂತು, ಟೇಸ್ಟೂ ಚೆನ್ನಾಗಾಗಿತ್ತು. ನಂಗೆ ಒಂದು ಏನೋ ಒಂದು ರೀತಿ ಖುಷಿ ಆಯಿತು. ಅಂದ್ರೆ ಫಸ್ಟ್ ಟೈಮ್ ಏನಾದರೂ ರೆಸಿಪಿ ಟ್ರೈ ಮಾಡಿದಾಗ ಅದು ಚಲೋ ಬಂತಂದ್ರೆ ನೆಕ್ಸ್ಟ್ ಟೈಮ್ ಮಾಡೋಕೆ ಖುಷಿ ಆಗ್ತೈತಿ. ಅದು ಮಾಡೋದೋ ಬೇಡವೋ ಮಾಡೋದೋ ಬೇಡವೋ ಅಂಥೇಳಿ ಅಕ್ಕಿ ನೆನೆಸಿಟ್ಟೆ. ಸಬ್ಬಕ್ಕಿ ನೆನಿತಾವೋ ಇಲ್ಲೋ, ಭಾಳ ಟೈಮ್ ಹಿಡಿತೈತೆ ಏನೋ ಅಂತೇಳಿ. ಸೊ ನೆನೆಸಿಡುವಂಗೆ ಇಡೋನು. ನೈಟ್ ಏನಾದ್ರೂ ನೈಟ್ ಮಾಡಿದ್ರಾಯ್ತು, ಇಲ್ಲ ಸಂಜೆ ನೆನೆದ್ರೆ ಸಂಜೆ ಮಾಡಿದ್ರಾಯ್ತು ಅಂತೇಳಿ ಅಂದ್ಕೊಂಡೆ. ಬಟ್ ಮಧ್ಯಾಹ್ನ ಅಷ್ಟೊತ್ತಿಗೆ ನೆನೆದ್ವು. ಸೊ ಈಗ ಮಧ್ಯಾಹ್ನ ಮಾಡಿಕೊಂಡು ನಾನು ಹಸ್ಬೆಂಡ್ ತಿನ್ನಕಂತೀನಿ ನೋಡ್ರಿ. ಸ್ವಲ್ಪ ಜಾಸ್ತಿನೇ ಮಾಡಿದೆ ಎಕ್ಸ್ಟ್ರಾ, ಮಕ್ಕಳಿಗೆ ತಮ್ಮನಿಗೂ ಹಾಕಿ ಕೊಟ್ಟಿನಿ. ನಮ್ಮಮ್ಮಗ ಒಲ್ಲೆ ಅಂತಂದ್ಲು, ಆಕೆ ಆಗ ಜಸ್ಟು ಊಟ ಮಾಡಿದ್ಲು. ಸೊ ಹಂಗಾಗಿ ಒಲ್ಲೆ ಅಂತಂದ್ಲು. ಒಂದು ತುತ್ತಷ್ಟ ಟೇಸ್ಟ್ ಮಾಡಿ ನೋಡಿದ್ಲು ಹೆಂಗೈತಿ ಅಂತೇಳಿ.
ಯಾರ ಕಾಳ ಬಾಯ್ ಹಾಕೋಬೆ.
ರುಚಿ ನೋಡ್ರಿ ಹೆಂಗ
ಕೊಟ್ಟಿದ್ ನಾವು ಇನ್ನೇಗ ಯಾಕೆ ಕೊಟ್ಟಿದ್ದೆಪ್ಪ ಕೊಟ್ಟಿದ್ ನಾವಲ್ಲೇ.
ಸರಿಯಾಗಿಲ್ಲ ಹೌದಲ್ಲ? ಹಾಂ.
ಚಲೋ ಆಗಿಲ್ಲ ನೇನು? ಹ್ಮ್
ನಾ ಇನ್ನೇ ಉಂಡಿಲ್ಲ ಪರ್ತಿ.
ಅಯ್ಯ, ಟೇಸ್ಟ್ ಮಾಡಕ್ಕೇನ್ ಬೇ?
ಹೆಂಗಪ್ಪ?
ತಿನ್ನಾಕಂದ್ರ ಭಾಳ ಇಷ್ಟ ಆಗೈತಿ.
ಹ್ಮ್ ಹಾ ಅಜ್ಜ,
ತಿನ್ನಾಕಂದ್ರ
ಚಲೋ ಆಗೈತಿ. ಏನು ಹೇಳ್ಬೇಕು ಹೇಳ. ಚಲೋ ಆಗೈತಿ.
ಚಲೋ ಆಗಿಲ್ಲ,
ಹೆಂಗಿದೆ ಅಂತ ಕೇಳಿ ಹೆಂಗಿದೆ ಅಂತ ಹೇಳ್ಬೇಕು.
ಚಲೋ ಆಗಿಲ್ಲ.
ಹ್ಮ್ ಚಲೋ ಚಲೋ ಆಗಿಲ್ಲ ಅಂತಂದ್ರಿ. ಯಾರ್ಯಾರಿಗೆ ಚಲೋ ಆಗಿಲ್ಲ ಇಲ್ಲಿ ತೊಗೊಂಬಂದ್ ಹಾಕ್ತಾರ.
ಇದನ್ನೆಲ್ಲ ಎಂಜಲ್ ಎಂಜಲ್ ಮಾಡಿದ್ದೇವೆ.
ಹ್ಮ್ ಇರ್ಲಿ, ಪರವಾಗಿಲ್ಲ, ತೊಂಬರಿ.
ನಿಮ್ಮ ಬಾಯಿಗೆಲ್ಲ ಎಂಜಲ್ ಎಂಜಲ್.
ಇರ್ಲಿ ಇರ್ಲಿ, ಎಂದನ ಇರ್ಲಿ ನಮಗ್ ತೊಂಬರಿ.
ನಾನು ಸರ್ದೆಗೆ
ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಬ್ಲಾಗ್ನ ಕಂಟಿನ್ಯೂ ಮಾಡಕಂತೀನಿ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಅನ್ವಿತಾ ನೋಡ್ರಿ ಆಲ್ರೆಡಿ ರೆಡಿಯಾಗಿ ನಿಂತಾಳ, ಅರವಿನೂ ರೆಡಿ ಆಗ್ಯಾನ. ಸೊ ಈಗ ನಾನು ಅಷ್ಟ ರೆಡಿ ಆಗೋದು ಅಷ್ಟ ಈಗ ಬಾಕಿ.
ಫಸ್ಟ್ ಟೈಮ್ ಕತಲ ಆಡಾಕತ್ತಿ, ಅದು ಸಿಟಿ ಒಳಗ.
ನಾನು ಈಗ ಈ ಸ್ಯಾರಿನ ವೇರ್ ಮಾಡಬೇಕು ಅಂತ ಹೇಳಿ ತಗೊಂಡಿನಿ ಫ್ರೆಂಡ್ಸ್. ಇದು ಊರಿಂದ ಬರ್ಬೇಕಾದ್ರ ತಗೊಂಬಂದಿದ್ದು. ಗೃಹ ಪ್ರವೇಶಕ್ಕೆ ಇದು ಆಯರ್ ಬಂದಿತ್ತು. ನೋಡಕಂತಿದ್ವಿ ಆಯರ್ ಏನೇನೆಲ್ಲ ಬಂದವು, ಯಾವ್ಯಾವ ಟೈಪ್ ಕ್ವಾಲಿಟಿ ಎಲ್ಲ ಬಂದವು ಅಂತೇಳಿ ಚೆಕ್ ಮಾಡುವಾಗ ಇದೇನೋ ಸ್ವಲ್ಪ ಏನೋ ನಂಗೆ ಇಷ್ಟ ಆಯ್ತು. ಡ್ರೆಸ್ ಏನಾದರೂ ಸ್ಟಿಚ್ ಮಾಡ್ಕೊಳ್ಳೋಣ ಹಿಂಗ ಅಂಬ್ರೆಲಾ ಫ್ರಾಕ್ ಟೈಪ್ ಅಂತೇಳಿ ತಗೊಂಡ್ ಬಂದೀನಿ.
ಮಮ್ಮಿ ನನಗ
ಏನ್ ಸ್ಟಿಚ್ ಮಾಡ್ಕೊಂತೀನಿ ಏನ್ ಮಾಡ್ತೀನ ಗೊತ್ತಿಲ್ಲ. ಸೊ ಇದು ಹೆಂಗಿದ್ರೆ ಈಗ ಕಡಿಗಿತ್ತಲ್ಲ, ಇದನ್ನ ಈಗ ಒಂದ್ ಟೈಮ್ ಸೇರಿ ಉಟ್ಕೊಂಡ್ ಬಿಡೋಣ ಅಂತೇಳಿ ಉಟ್ಕೊಳಕಂತೇಳಿ ತೆಗ್ದಿ ನೋಡ್ರಿ ಫ್ರೆಂಡ್ಸ್. ಇದ ಸೀರೆ ಈಗ ಉಟ್ಕೊಂತೀನಿ Mahashivratri ಗೆ ಈ ವರ್ಷ.
ಮಮ್ಮಿ ಒಂದ್ ದಿವಸ ಡೈಲಿ ಡೈಲಿ ಒಳಗೆ ಪತಲ ಉಡ್ತಿ ಸೀರಿ
ಒಲ್ಲೆ ಯವ್ವ, ನನ್ನ ಕೈ ನಂಕರ ಆಗಲ್ಲ.
ಯಾಕ?
ಡೈಲಿ ವೇರ್ ಸೀರೆ ಉಡಾಕ ಇದು ಆ ಸೀರೆಗೆ ಇದ್ದ ಬ್ಲೌಸ್ ಮ್ಯಾಚ್ ಮಾಡೋಣ ಅಂತ ಅನ್ಕೊಂಡಿನಿ. ಸೊ ನೋಡೋಣ ಹೆಂಗೆ ಕಾಣಿಸ್ತೀನಿ ಅಂತೇಳಿ. ಆ್ಯಕ್ಚುಲಿ ಇಷ್ಟೊಂದು ಸಿಂಪಲ್ ಆಗಿ ಸೀರೆ ಉಡೋದು ಕಮ್ಮಿ.
ಪತಲ
ನಾನು ಯಾವಾಗ ಇಷ್ಟು ಸಿಂಪಲ್ ಸೀರೆ ಉಟ್ಟಿದ್ದು ಯಾವಾಗ ಅಂತಂದ್ರೆ ಅನ್ವಿತಾ ಅರವಿಂದ್ ಪ್ರೆಗ್ನೆನ್ಸಿ ಟೈಮಲ್ಲಿ ಉಟ್ಟಿದ್ದು. ಆಮೇಲೆ ಅಷ್ಟೇ ಡೆಲಿವರಿ ಆದ್ಮೇಲೆ ಒಂದು ಸ್ವಲ್ಪ ದಿನ ಉಟ್ಟಿನಿ. ಅಷ್ಟು ಬಿಟ್ರೆ ಮತ್ತೆ ಯಾವಾಗ ಇಷ್ಟು ಸಿಂಪಲ್ ಸೀರೆ ನಾನು ಉಟ್ಟೇ ಇಲ್ಲ.
ಮಮ್ಮಿ ಚಿಕ್ಕಮ್ಮ
ಅವಾಗಂತೂ ಉಡ್ಲೇಬೇಕಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ.
ಯವ್ವ ಸರಿ ಸರಿಯಾ? ಏ ಸರಿ ಇಲ್ಲ ಇಲ್ಲ ನಾಯಿ.
ಹೆಲ್ಪ್ ಮಾಡ್ತೆ ಯವ್ವ ಪುಟ್ಟ ಹೆಲ್ಪ್ ಮಾಡ್ತೆ ಅನಿತಾ.
ಈ ಬತ್ತಿ ಕೆಡಿಸ್ತಾವ ನೋಡು, ಈ ಬತ್ತಿ
ಪೌಡರ್ ಮೇಕಪ್ ಮಾಡ್ತಾಳ ಹತ್ಬೇಡಿ.
ಸರಿಯಾ?
ಮೇಕಪ್ ಮೇಕಪ್ ಮಾಡಕತ್ತ.
ಮೇಕಪ್.
ಸಾಕ
ಹ್ಮ್ ಹ್ಮ್
ಸರಿ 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 ಸರಿ.
ಸಾಕು, ಸರಿ ಸಾಕು.
ಹ್ಮ್ ಸಾಕ್ ಸರ್, ಸಾಕ್ ಸಾಕ್.
ಈ ಬತ್ತಿ ಈ ಬತ್ತಿ ಈ ಬತ್ತಿ ತುಂಬಿದ್ರ ಕನ್ನಡಿ ತರೋಗ.
ಮಾಡಿದ್ರೆ ಅವ್ನ ಮೇಕಪ್ ಅಜ್ಜಿ.
ಹ್ಞೂ, ಕನ್ನಡಿ ತರೋಗ.
ಸೊ ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ರೆಡಿ ಅದ. ಅಮ್ಮ ಹೆಂಗ ಅನ್ನಾಕತ್ತೀನಿ?
ಹ್ಞೂ, ಬೇಷ್.
ಯಾವಾಗಿಂದ ಇದು ಸೀರೆ?
ಯಾವಾಗ ತಂದಿದ್ದು ನಿನಗೆ ಗೊತ್ತು.
ಯವ್ವ
ಮೊನ್ನೆ
ಮಮ್ಮಿ ಅದನ್ನ ಸರಸು.
ಯವ್ವ ಅದ ಐದು ತೊಲಿ ಐತ್ ನೋಡ್ಬೇಕ.
ಯಮ್ಮ ಇದು ಐದು ತೊಲೆ ಐತೆ ನೋಡಿ, ಮಾಮ ಕೊಡ್ಸೇನ ಐದು ತೊಲಿ ಮೊನ್ನೆ.
ಹಾಂ
ಕರೆನಾ ನಾನು ಬರ್ತಡೆ ಕೊಡ್ಸೇನ್ ಅಮ್ಮ, ಐದು ತೊಲಿದ್ ಕೊಡ್ಸೇನ ನೋಡ್ದ ಮುತ್ತಿನ ಸರ.
ಹ್ಞೂ ಹ್ಞೂ
ವಾ ಮಮ್ಮಿ, ಗಿಫ್ಟ್
ಹೆಂಗೈತಿ?
ಚಂದ ಐತವ,
ಕೊಟ್ಟಿದಿ.
ಚಲೋ ಐತಿ.
ಚಂದ ಐತವ, ಚಂದ ಐತಿ. ಅಯ್ಯೋ.
ಅಮ್ಮ, ಮಮ್ಮಿ ಗಿಫ್ಟ್ ಕೊಟ್ಟಿದಿ.
ಸೊ ನೋಡ್ರಿ ಫ್ರೆಂಡ್, ಹ್ಮ್ ನಿಮ್ಮ ಪಾಪ ನನ್ನ ಬರ್ತಡೆ ಗಿಫ್ಟ್ ಕೊಟ್ಟಮ್ಮ,
ಗೋಲ್ಡ್ ಅಲ್ಲ ಯವ್ವದ, ಗೋಲ್ಡ್ ಅಲ್ಲ,
ಹಾಂ,
ಗೋಲ್ಡ್ ಅದ.
ಗೋಲ್ಡ್ ಅಲ್ಲ.
ಮುತ್ತಿನ ಸರ ಗಿಫ್ಟ್ ಕೊಟ್ಟಾನೆಮ್ಮ ಮಾಮ. ಸೊ ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ರೆಡಿ ಅದೇ. ಮಸ್ತ್ ಕಾಣಕಂದತಿ ಈ ಸ್ಯಾರಿ ಮ್ಯಾಗ ಈ ಮುತ್ತಿನ ಸರ ನೋಡ್ತಾ ಇರ್ಬೋದು. ಹೆಂಗ್ ಕಾಣಕತ್ತೈತಿ ಅಮ್ಮ?
ಚಂದ ಐತವ.
ಮಮ್ಮಿ, ಇದು ಮುತ್ತಿನ ಸರ ಸುಮ್ಮನೆ ಅಜ್ಜಿಗೆ ಹಾಕಂಗಿಲ್ಲ.
ಏಮ್ ಹಾಕ್ಲಿ ಹಿಂಗ?
ಬೇಡವಾ?
ಹಾಕ mummy.
So okay friends, simple sari ಒಳಗ ನೋಡ್ರಿ ನೀವು ಲುಕ್ ಕ್ರಿಯೇಟ್ ಮಾಡೀನಿ, ಸಿಂಪಲ್ ಆಗಿ ರೆಡಿ ಆಗಿನಿ.
ಅದು ಫಸ್ಟ್ ಟೈಮ್ ಸಿಟಿ ಒಳಗ್, ಅದು ಅದು ಬೇರೆ ಫೆಸ್ಟಿವಲ್,
ಫೆಸ್ಟಿವಲ್ಗ ಇಷ್ಟು ಸಿಂಪಲ್ ಸೀರೆ ಉಟ್ಕೊಂಡಾಳ ಮಮ್ಮಿ ಅಂತಂದು ಹೇಳ್ತಾಳ.
ಅದು ಪತ್ತಲ.
ಪತ್ಲ ಪತ್ಲ ಉಟ್ಕೊಂಡಿನಿ. ಸೊ ಪತ್ಲ ಉಟ್ಕೊಂಡ್ರೆ ಅದ ಎಷ್ಟು ಗ್ರ್ಯಾಂಡ್ ಲುಕ್ ಬರಕಂತ ನೋಡ್ರಿ. ಇದು ಬ್ಲೌಸ್ ಮ್ಯಾಚ್ ಮಾಡಿರೋದು ಮತ್ತೆ ಮುತ್ತಿನ ಸರ ಹಾಕಿರೋದು. ಸೊ ಸಿಂಪಲ್ ಸಣ್ಣ ಜುಮ್ಕ ಹಾಕೊಂಡೇನಿ, ಮಸ್ತ್ ಕಾಣಕಂದ, ನನಗಂತೂ ಇಷ್ಟ ಆಯ್ತು.
ನಾನು ಮತ್ತ.
ಸೊ ಈ ಮುತ್ತಿನ ಸರ ಹಾಕೊಂಡಿದ್ದ ಫಸ್ಟ್ ಟೈಮ್ ನೋಡ್ರಿ ಫ್ರೆಂಡ್ಸ್. ಲಕ್ಷ್ಮಿ ಲಾಕೆಟ್ ಬರ್ತೈತಿ ಇದು, ಚೆನ್ನಾಗೈತಿ. ದೀಪಾವಳಿ ಹಬ್ಬದ ಟೈಮಲ್ಲಿ ತಗೊಂಡಿದ್ದು. ಸೊ ಇವತ್ತ ಫಸ್ಟ್ ಟೈಮ್ ಹಾಕೊಂಡೇನಿ ಮಹಾಶಿವರಾತ್ರಿಗೆ. ಸೊ ಈ ಸ್ಯಾರಿ ವೇರ್ ಮಾಡಿದ್ನಲ್ಲ, ಓಕೆ ಈ ಸ್ಯಾರಿ ಮೇಲೆ ಯಾವ ಟೈಪ್ ನೆಕ್ಲೆಸ್ ಸೂಟ್ ಆಗುತ್ತಾ ಅಂತೇಳಿ ಯೋಚನೆ ಮಾಡಿದಾಗ ಇದು ನೆನಪಾಯ್ತು, ಮುತ್ತಿನ ಸರ. ಇವು ಮುತ್ತಿನ ಸರ ಹಾಕೊಂಡಿಲ್ಲಲ್ಲ ಒನ್ ಟೈಮು ಅಂತೇಳಿ ಸೊ ಹಾಕೊಂಡಿನಿ. ನೋಡ್ತಾ ಇರ್ಬೋದು, ಮಸ್ತ್ ಚಂದ ಕಾಣಕ್ ಹಂದೈತಿ.
ಅಜ್ಜಿ ನೋಡಿ ನಾ ಎಷ್ಟು ಜಂಪ್ ಮಾಡ್ತೇನಂತ.
ಎಷ್ಟು ಜಂಪ್ ಮಾಡ್ತಾವ ನೋಡ್ಬೆ.
ಹ್ಮ್ ಹ್ಮ್ ಪಪ್ಪನಷ್ಟು ಹೈಟ್ ಕೇಳ.
ಓ, ಇಷ್ಟ.
ಈಕೆ ಈಕೆ ಎಷ್ಟು ಹೈಟ್ ಜಿಗಿ ಜಿಗಿತಾಳ? ಈಗ ಜಿಗ್ಯಾಕ ಆಗೋಲಿಕ್ಕೆ ಈಗೆ.
ಜಿಗಿ ಅವ್ರು, ನೀನು ಜಿಗಿ.
ಹ್ಮ್ ಜಂಪ್ ಜಂಪ್.
ಹಾ, ಸಾಕು, ಆಗ್ಲಿ, ಸ್ವಲ್ಪ ಬಾ ಬಾ ಯವ್ವ. ನೀ ಅದ್.
ಯಮ್ಮ, ಹೋಗೋಣ ಗುಡಿಗೆ ಈಗ.
ಹ್ಞೂ, ಗುಡಿಗೆ ಹೋಗೋಣ ನಡಿ.
ಹ್ಮ್
ಅದೇನ್ ಹೇಳು,
ಗುಡಿಗೆ ಹೋಗೋಣ ನಡಿ.
ಹ್ಮ್ ನಡಿ.
ಹಂಗ ಡಿಸೈನ್ ಇದು ಮಾಡಿ.
ಲೈಟ್ ಹಾಕ್ಸ್ಬರ್ರಿ ಅಡ್ಗೆ ಮನೆ ಯಾಕೆ?
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಶಿವನ್ ಟೆಂಪಲ್ಗೆ ಬಂದೀವಿ, ಬೆಳಗಾವಿಯಲ್ಲಿರೋ ಕಪಿಲೇಶ್ವರ ಟೆಂಪಲ್ಗೆ. ಸೊ ಹೊರಗಡೆಯಿಂದ ಔಟ್ಲುಕ್ ಈ ರೀತಿಯಾಗಿತ್ತು. ಫುಲ್ಲು ಲೈಟಿಂಗ್ ಡೆಕೋರೇಷನ್ ಮಾಡಿದಾರೆ. ಫುಲ್ ಟೆಂಪಲ್ ಅಂತೂ ಲೈಟಿಂಗ್ ಡೆಕೋರೇಷನ್ ಇಂದ ಜಗಮಗ ಜಗಮಗ ಅನ್ನಕಂದೈತಿ, ಮಸ್ತ್ ಕಾಣಕಂತಿತ್ತು. ಹಾಗೆ ಅಷ್ಟ ರಶ್ನು ಐತಿ. ರಶ್ ಅಂತೂ ಹೇಳಕ ನಾವಲ್ಲ, ಆ ಪರಿ ರಶ್ ಇತ್ತು. ಇನ್ನು ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡೋ ಅಷ್ಟರಲ್ಲಿ ಅಷ್ಟ ಹೆಂಗಿತ್ತು ಅಂದ್ರೆ ಕ್ಯೂ ಆಂಜನೇಯ ಬಾಲದ್ಕಿಂತ ಉದ್ದಕ್ಕಿತ್ತು. ಯಪ್ಪ, ರಶ್ ನೋಡಿ ನಂಗೆ ಸಾಕಾಗೋಯ್ತು. ಜೊತೆಗೆ ನಾವು ನಮ್ಮ ಅಮ್ಮನ ಕರ್ಕೊಂಡು ಹೋಗಿದ್ವಲ್ಲ, ಸೊ ರಿಕ್ವೆಸ್ಟ್ ಮಾಡಿಕೊಂಡು ಒಳಗೆ ಹೋದ್ವಿ. ಏಜ್ ಆಗೈತೆ ಅಂಥೇಳಿ ಬಿಟ್ಟರು. ಸೊ ಈಗ ದೇವಸ್ಥಾನದ ಒಳಗೆ ಬಂದೀವಿ ನೋಡ್ರಿ. ಇಲ್ಲಿ ಶಿವನ ಮೂರ್ತಿ ನೋಡ್ತಾ ಇರ್ಬೋದು, ಯಾವ ರೀತಿ ಅಲಂಕಾರ ಮಾಡ್ಯಾರ ಅಂಥೇಳಿ. ರುದ್ರಾಕ್ಷಿಯಿಂದ ಅಲಂಕಾರ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ರುದ್ರಾಕ್ಷಿಯಿಂದ ಫುಲ್ ಶಿವನ ಮೂರ್ತಿನ ಕವರ್ ಮಾಡ್ಯಾರ. ಭಾರಿ ಅಂದ್ರೆ ಭಾರಿ ಆಗಿತ್ತು ನೋಡಕ್ ಮಾತ್ರ ರಿಯಲ್ ಆಗಿ. ಈ ಶಿವನ್ ಮೂರ್ತಿಗೆ ರುದ್ರಾಕ್ಷಿಯಿಂದ ಅಲಂಕಾರ ಮಾಡಕ ಟೋಟಲ್ ಟೂ ಡೇಸ್ ತಗೊಂಡಾರ ಅಂತ ನೋಡ್ರಿ. ಮಸ್ತಾಗಿತ್ತು ಮಾತ್ರ. ಪ್ರತಿ ವರ್ಷನೂ ಇದೇ ರೀತಿ ಬೇರೆ ಬೇರೆ ರೀತಿಯಾಗಿ ಡೆಕೋರೇಷನ್ ಮಾಡಿರ್ತಾರ. ಸೊ ಈ ಈ ವರ್ಷ ಈ ರೀತಿ ಡೆಕೋರೇಷನ್ ಮಾಡಿದ್ರು ನೋಡ್ರಿ. ಸೊ ಲಾಸ್ಟ್ ಇಯರ್ ನಮ್ಗೆ ಬರೋಕ್ಕಾಗಿರ್ಲಿಲ್ಲ. ಸೊ ಹಸ್ಬೆಂಡ್ ಊರಿಗೆನ ಹೋಗಿದ್ರು. ಸೊ ಈ ವರ್ಷ ಫ್ಯಾಮ್ಲಿ ಸಮೇತ ಶಿವನ ದರ್ಶನ ತೊಗೊಳಕ್ ಅಂಥೇಳಿ ಬಂದೀವಿ ನೋಡ್ರಿ ಮಹಾಶಿವರಾತ್ರಿ ದಿನ. ಜೊತೆಗೆ ನಮ್ಮ ಅಮ್ಮ ಅದಾರ ಈ ವರ್ಷ. ಸೊ ನಮ್ಮ ಅಮ್ಮನೂ ಕರ್ಕೊಂಡು ಬಂದೀವಿ ದೇವಸ್ಥಾನಕ್ಕೆ. ಈಗ ಫಸ್ಟು ಸಿಕ್ಕಾಪಟ್ಟೆ ದೇವಸ್ಥಾನ ರಶ್ ಇರೋದ್ರಿಂದ ನಾನು ಮತ್ತು ಅನ್ವಿತಾ ಅರವಿಂದ್ ಅಷ್ಟ ಮುಂದೆ ಹೋಗೀವಿ. ಹಸ್ಬೆಂಡ್ನ ಒಳಗೆ ಬಿಡಲಿಲ್ಲ. ಸೊ ನೀವಷ್ಟ ಹೋಗ್ರಿ ಅಂತ ಅಂದರು. ಹಾಗಾಗಿ ನಮ್ಮ ಅಮ್ಮನ್ನ ಅಲ್ಲಿ ಒಂದು ಸೈಡ್ ಕುಂದರ್ಸಿ ಬಂದೀನಿ, ಭಾಳ ರಶ್ ಐತಿ ಅಂತೇಳಿ. ಅಂದ್ರೆ ರಶ್ ನೋಡಿಕೊಂಡು ಆನಂತರ ದೇವ್ರ ದರ್ಶನ ಮಾಡಕ್ಕೆ ಕರ್ಕೊಂಡು ಹೋದ್ರಾಯ್ತು ಅಂತೇಳಿ ಫಸ್ಟು ದೇವ್ರಿಗೆ ಹಣ್ಣು ಕೈಯೆಲ್ಲ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಆ ನಂತರ ನಮ್ಮ ಅಮ್ಮನ ಕರ್ಕೊಂಡೋಗಿ ಇನ್ನೊಂದು ಟೈಮು ದೇವ್ರ ದರ್ಶನ ಮಾಡಿಸಿದೆ ನೋಡ್ರಿ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನಮ್ಮ ಅಮ್ಮನ ಕರ್ಕೊಂಡು ಹೊಂಟೇನಿ ದೇವ್ರ ದರ್ಶನ ಮಾಡಿಸ್ಕೊಂಡು ಬರಾಕ ಅಂಥೇಳಿ. ದೇವಸ್ಥಾನದ ಒಳಗೆ ಹೋಗ್ಬೇಕಲ್ಲ, ಸೊ ಅಲ್ಲೂ ಒಳಗೆ ಬಿಟ್ಟರು ಏಜ್ ಆಗೈತಿ ಅಂಥೇಳಿ ಕ್ಯೂವಲ್ಲಿ ನಿಂತ್ಕೊಂಡು ಹೋಗೋ ಅವಶ್ಯಕತೆ ಏನೂ ಇರಲಿಲ್ಲ. ಸೊ ಬರ್ರಿ, ನಿಮ್ಮನ್ನು ಕರ್ಕೊಂಡೋಕಿನಿ ಈ ಸಲ ನೋಡ್ರಿ. ನಮ್ಮ ಅಮ್ಮನ ಜೋಡಿ ನಿಮಗೂ ಈಗ ದೇವ್ರ ದರ್ಶನ ಮಾಡಿಸಿದೆ. ಸಿಕ್ಕಾಪಟ್ಟೆ ರಶ್ ಇತ್ತು, ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡೀನಿ, ನನ್ನ ಪ್ರಯತ್ನ ನಾನು ಮಾಡೀನಿ. ನಮ್ಮ ಅಮ್ಮನೂ ಭಾಳ ಖುಷಿ ಪಟ್ಲು ದರ್ಶನ ತೊಗೊಂಡು. ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು, ರಶ್ ಇದ್ರೂ ಆ ದರ್ಶನ ಚೆನ್ನಾಗಾಯಿತು. ಸೊ ನೀವು ದರ್ಶನ ತೊಗೊಂಡಿರಿ ಅಂಥೇಳಿ ಅಂದ್ಕೊಂಡಿನಿ. ಬಟ್ ಏನಂದ್ರೆ ಮಹಾಶಿವರಾತ್ರಿ ಫೆಸ್ಟಿವಲ್ ಮುಗಿದು ಒನ್ ವೀಕ್ ಮ್ಯಾಲೆ ಆಗೈತಿ. ಸೊ ಈಗ ವ್ಲಾಗ್ನ ನಿಮ್ಮೆಲ್ಲರಿಗೂ ರೀಚ್ ಮಾಡಕ್ಕಂತೀನಿ ನೋಡ್ರಿ.
ಊಟ ಕುಂತೀನಿ.
ಊಟ ಮಾಡಕತ್ತೆ ಅಮ್ಮ? ಸೊ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಮ್ಮ ಅಮ್ಮ ಊಟ ಕೊಟ್ಟೇನಿ, ಊಟ ಮಾಡಕತ್ತಾರ. ಸೊ ಅನ್ವಿತಾ ನೋಡ್ರಿ ಅಲ್ಲಿ ಉಣ್ಣಕಂತಾಳ. ಅರವಿಂದ್ ಆಲ್ರೆಡಿ ಮಲ್ಕೊಂಡ. ನಾನು ಮತ್ತು ಹಸ್ಬೆಂಡ್ ಅಂತೂ ಉಪವಾಸ. ಹೆಂಗಿತ್ತಮ್ಮ ದೇವಸ್ಥಾನ?
ಚಂದ ಐತಿ.
ಚಂದಿತ್ತು, ಆದ್ರೆ ಭಾಳ ರಶ್. ಚೆನ್ನಾಗಿ ನೋಡ್ಬೇಕಂತ ಈ ಟೈಮಲ್ಲಿ ನೋಡಕ್ ಆಗಂಗಿಲ್ಲ.
ಮೊದಲು ಕರ್ಕೊಂಡು ಹೋಗಿದ್ದೆ ಅಮ್ಮನ ಅಲ್ಲಿಗೆ.
ಅಲ್ಲಿ ಹೋಗಿಲ್ಲ ನಾನು.
ಹೋಗಿ ಹೋದೆ.
ಅಯ್ಯೋ, ಹೋಗಿಲ್ಲ ಯಪ್ಪ.
ನೆನಪು ಹರಿರ್ಬೇಕು ಏಮ್ಮ.
ಇಲ್ಲವ್ವ, ನಾ ಒಟ್ಟು ಹೋಗಿಲ್ಲ.
ಫಸ್ಟ್ ಸ್ಟಾರ್ಟಿಂಗ್ ಈ ಬೆಳಗಾವ್ ಬಂದಾಗ ಕರ್ಕೊಂಡೋಗಿ ತೋರ್ಸೈತಿ.
ಇಲ್ಲ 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 ಇಲ್ಲ, ನಾನು ಹೋಗಿಲ್ಲ ದುರ್ಗಾದೇವಿ ಗುಡಿಗೆ.
ನನ್ನ ಅರ್ವಿನ ಮತ್ತ ಅಜ್ಜಿನ ಕರ್ಕೊಂಡ್ ಹೋಗಿದ್ರೆ
ಹಾ
ಅಯ್ಯೋ,
ನೋಡಲ್ಲಿ ಹೇಳಕತ್ತಾವ ನೋಡು.
ಅಜ್ಜಿ
ನೀ ನೆನಪರಿ ಅಮ್ಮ.
ಅಲ್ಲಿ ಫಸ್ಟ್ ಫಸ್ಟ್ ಎಂಟರ್ ಮಾಡ್ಬಿಟ್ಟೆ. ಒಂದ್ ದೇ- ದೇವಸ್ಥಾನ ಕಾಣಿಸ್ತೈತ್ಲ ಎದ್ರದದ,
ಹ್ಮ್
ಯಾವ ದೇವ್ರಿಗಿಲ್ಲ.
ರಾಮಂದನ ಎದ್ರದ.
ದುರ್ಗಾದೇವಿ ಗುಡಿಗೆ ಹೋಗಿ ನೋಡು ಇಷ್ಟ, ಮತ್ತೆ ಯಾವ ದೇವ್ರಿಗೆ ಹೋಗಿಲ್ಲ.
ನೆನಪು ಹರಿ ಅನ್ಸುತ್ತ ನನಗೇನ.
ಇಲ್ಲ ಇಲ್ಲ.
ಆದ್ರ ಅವಾಗೇನು ಡೆಕೋರೇಷನ್ ಹಿಂಗೇನು ಅಲಂಕಾರ ಏನು ಮಾಡಿರಂಗಿಲ್ಲ. ಇದು ಇವತ್ತು ಮಹಾಶಿವರಾತ್ರಿ ಐತಲ್ಲ, ಇವತ್ತು ಹೋಗಿ ನೋಡಿದ್ರೆ ಎಲ್ಲ ಚಂದಾಗ ಅಲಂಕಾರ ಮಾಡಿರ್ತಾರ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಸಿಂಪಲ್ ಆಗಿ ಇತ್ತು ವ್ಲಾಗ್, ಹೆಚ್ಚು ಏನು ವ್ಲಾಗ್ ಮಾಡೋಕ್ಕಾಗಲಿಲ್ಲ ಇವತ್ತು. ಸೊ ಓಕೆ, ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ bye bye. Welcome to next day. Mahashivratri next day ಮಾಡ್ತಿರೋ ಅಂತಹ ವ್ಲಾಗ್ ಇದು. ಟೋಟಲ್ ಈ ವ್ಲಾಗ್ ಬಂದು ಎರಡು ದಿನದ್ದಾಗಿರ್ತೈತಿ, ಮಹಾಶಿವರಾತ್ರಿ ದಿನದ್ದು ಹಾಗೆ ನೆಕ್ಸ್ಟ್ ಡೇ ದಿನದ ವ್ಲಾಗ್ನ ಒಟ್ಟಿಗೆ ಶೇರ್ ಮಾಡ್ಕೊಳಕ್ಕಂತೀನಿ. ಸೊ ಇವತ್ತಿನ ನಾ ಬೆಳಗಿನ ನಾಷ್ಟಕ್ಕೆ ನೋಡ್ರಿ ಏನು ಮಾಡಕ್ಕಂತೀನಿ ಅಂತ, ಚುಮ್ಮರಿ ಸುಸ್ಲ ಮಾಡಕ್ಕಂತೀನಿ ನಾಷ್ಟಕ್ಕೆ. ನಮ್ಮ ಅಮ್ಮಂದು ಈಗ ಜಳಕ ಪೂಜೆ ಎಲ್ಲ ಆಗೈತಿ. ಸೊ ಅವ್ರಿಗೆ ಈಗ ನಾಷ್ಟ ಹಾಕಿ ಕೊಡಕ್ಕಂತೀನಿ. ಅನ್ವಿತಾ ಸ್ಕೂಲಿಗೆ ಹೋದ್ಲು, ತಮ್ಮನು ಕಾಲೇಜ್ಗೆ ಹೋದ. ಇನ್ನು ಅರವಿಂದಂತೂ ಸ್ಕೂಲಿಲ್ಲ, ಮನ್ಯಾಗನ ಅದಾನ. ಸೊ ನಮ್ಮ ಮಮ್ಮಿ ಯಾವಾಗ ನಾಷ್ಟ ಹಾಕಿ ಕೊಡ್ತಾಳ ಅಂಥೇಳಿ ಅವನು ಕಾಯಕತ್ತಾನ. ಸೊ ಈಗ ಫಸ್ಟು ನಮ್ಮ ಅಮ್ಮಗೆ ಹಾಕಿಕೊಟ್ಟು ನಾವು ಹಾಕ್ಕೊಂಡು ತಿಂತೇವೆ. ಈಗ ಸ್ನಾನ ಪೂಜೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಆಗೈತಿ. ಮತ್ತು ಮಾರ್ನಿಂಗ್ ಮಾರ್ನಿಂಗು ಚುಮ್ಮರಿ ಸುಸ್ಲನು ಮಾಡಿ ಎಷ್ಟೊಂದು ದಿನಗಳಾಗಿತ್ತು. ಸೊ ಇವತ್ತು ಮಾಡಿ ನೋಡ್ರಿ, ಅಮ್ಮನೂ ಈಗ ನಾಷ್ಟ ಮಾಡಕ್ಕಂತಾರ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲಿ ಬಂದೀವಿ ಅಂಥೇಳಿ ನಮ್ಮ ಏರಿಯಾದಾಗ ಪ್ರಸಾದ ಇಟ್ಟಾರ ಮಹಾಶಿವರಾತ್ರಿ ಪ್ರಯುಕ್ತವಾಗಿ. ಪ್ರತಿ ವರ್ಷನೂ ಪ್ರಸಾದ ಇಟ್ಟಿರ್ತಾರ ಮಹಾಶಿವರಾತ್ರಿ ಸ್ಪೆಷಲ್ ಅಂತ. ಮಹಾಶಿವರಾತ್ರಿಗೆ ಎಲ್ಲರೂ ಉಪವಾಸ ಇರ್ತಾರಲ್ಲ, ಸೊ ಹಾಗಾಗಿ ಉಪವಾಸ ಇದ್ದವರು ಇಲ್ಲೇ ಪ್ರಸಾದ ಬಿಡಲಿ ಅಂಥೇಳಿ ಅದ್ರ ಸಲುವಾಗಿ ಪ್ರಸಾದ ಇಟ್ಟಿರ್ತಾರ. ಸೊ ಇಲ್ಲೇ ಇವಾಗ ಪ್ರಸಾದ ತಗೊಂಡು ಎಲ್ಲರೂ ಉಪವಾಸ ಬಿಡ್ತಾರೆ ನೋಡ್ರಿ. ಪ್ರತಿ ವರ್ಷನೂ ಇದೇ ರೀತಿ ನಡೀತಾ ಇರೋ ಅಂಥದ್ದು. ಲಾಸ್ಟ್ ಇಯರ್ ವ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ತೈತಿ ಅಂಥೇಳಿ ಅನ್ಕೊಂಡಿನಿ. ಸೊ ಈಗ ನಾನು, ನಮ್ಮಮ್ಮ, ನಮ್ಮ ತಮ್ಮ ಬಂದೀವಿ ಪ್ರಸಾದ ತೊಗೊಳಕಂತೀವಿ. ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಪ್ರಸಾದ ತಗೊಳ್ಳೋಣ ಅಂತ. ಫುಲ್ ಇಡೀ ಏರಿಯಾನ ಬಂದಿರ್ತೈತಿ, ಆಜು ಬಾಜು ಏರಿಯಾದವ್ರು ಎಲ್ಲರೂ ಬಂದಿರ್ತಾರೆ. ಸೊ ಇಲ್ಲೂ ಫುಲ್ ಅಂದ್ರೆ ಫುಲ್ ರಶ್ ಇತ್ತು, ಭಾಳನು ದೊಡ್ಡ ಕ್ಯೂ ಇತ್ತು ಅಂತ ಹೇಳ್ಬೋದು. ಸೊ ಈಗ ನೋಡ್ರಿ ಪ್ರಸಾದ ಏನೇನಂದ್ರೆ ಅನ್ನ, ಸಾಂಬಾರು, ಹಾಗೆ ಪಲ್ಯ, ಹುಗ್ಗಿ ಮಾಡಿದ್ರು, ಕೋಸಂಬರಿ. ಸೊ ಇದಿಷ್ಟು ಪ್ರಸಾದ ಇತ್ತು ನೋಡ್ರಿ. ಬರ್ರಿ ಫ್ರೆಂಡ್ಸ್, ಈಗ ಹಸ್ಬೆಂಡ್ ಗ್ರಾಸರೀಸ್ ಐಟಮ್ ತೊಗೊಂಬಂದಾರ. ಏನೇನು ತೊಗೊಂಬಂದಾರ ಅಂತ ನೋಡೋಣಂತ.
ಎಲ್ಲಿ ಎಲ್ಲಿ
ಖರ್ಜೂರ ತೊಗೊಂಬಂದಾರ, ಇವು ಖರ್ಜೂರಿ ಆ್ಯಂಡ್ ಹಪ್ಪಳ ತೊಗೊಂಬಂದಾರ.
ಎಲ್ಲಿ ಹೋಗಿ ತಗೊಂಬಂದ್ ನಾನು ಡಿಮಾರ್ಟ್.
ಡಿಮಾರ್ಟಿಗನ ಹೋಗಿರ್ಬೋದು, ಇವು ಡಿಮಾರ್ಟ್ನಾಗ ತೊಗೊಂಬಂದಾನ.
ತಡಿ ತಡಿ.
ಎಸ್ ಕರೆಕ್ಟ್ ನೋಡ್ರಿ, ಹಪ್ಪಳ ತೊಗೊಂಬಂದಾರ.
ಹ್ಮ್
ಇದೊಂದು ಒಡನಿಲ್ ತಗೊಂಬಂದಾರ. ಏನಿದು ಇಷ್ಟಕೊಂಡ ತಗೊಂಬಂದಿರಲ್ಲ ಇವನ್ನ ಶೆಲ್ ಇಷ್ಟ
ಹ್ಞೂ ಬೇಕಲ್ಲ, ಇದು ಸಿಗುತ್ತಾವ.
ಇಷ್ಟ ಹಾಕಿವು
ಶೀಲ್ ಹೊಡಿಬೇಡ್ರಿ, ಶೀಲ್ ಹೊಡಿಲ್ಲ, ಹೊಡೆದ ಹೊಡಿಲಾರ ರೇಟ್ ಏನಾದ್ರು
ಅಲ್ಲ, ಒಮ್ಗೆ ಇಷ್ಟ ಯಾಕ?
ಇಪ್ಪತ್ತು ರೂಪಾಯಿಗೆ ಒಂದು.
ಒಂದು ಪ್ಯಾಕೆಟ್ ತಗೊಂಡ್ ಹೊತ್ಕೊಂಬಂದ್ಬಿಟ್ಟೆ. ಮತ್ತೊಂದು ಖರ್ಜೂರ ಪ್ಯಾಕೆಟ್ ತೊಗೊಂಬಂದಾರ ಆ್ಯಂಡ್ ಆಯಿಲ್ ಪ್ಯಾಕೆಟ್ ತೊಗೊಂಬಂದಾರ.
ಖರ್ಜೂರ, ಇದು ಖರ್ಜೂರನ
ಇವು ಚೆನ್ನಾಗಿ ಬ್ಯಾಳಿ, ಹೆಸರು ಹೆಸರು ಬೇಳೆ ಯಾಕೆ ತೊಗೊಂಬಂದ?
ಸುಮ್ಮನೆ ಪಕ್ಕಿ
ಹೆಸರು ಬೇಳೆ ಇದ್ದು ಮನ್ಯಾಗ.
ಅಷ್ಟೇ ಇಡ, ಶೀಲ್ ಹೊಡಿಬೇಡ.
ಹ್ಮ್ ಆ ಸೀಲ್ ಹೊಡಿಲಾರ್ದ ಇನ್ನೂ ಆಯ್ತಿವ ಒಂದ್ ಕೆ ಜಿ ಒಂದೂವರೆ ಕೆ ಜಿ ಅಷ್ಟು.
ಹಸಿರು ಬೇಳೆ ಯೂಸ್ ಮಾಡಿ ಅಷ್ಟೇ.
ಇದೊಂದು ದನ್ಕಂತ ತಗೊಂಬಂದಾರ. ಪೇಸ್ಟ್ ತಗೊಂಬಂದಿರಲ್ಲ ಈಗ, ಟೂತ್ ಪೇಸ್ಟ್. ಹಾ, ಪೌಡರ್ ತಗೊಂಬರ್ತಿದ್ದೆ ಅಲ್ಲ.
ಹಾಂ ಅಂತಾಳ.
ಇದು ಸ್ವೀಟ್ ಸ್ವೀಟ್ ಇಲ್ಲ ಅಂದ್ರೆ ಇನ್ ಮ್ಯಾಗಿದ್ದ ಇಂಥದ ತಗೊಂಬಲ್ಲ. ಇದು ಸ್ವೀಟ್ ಇರಲ್ಲ ಅನ್ಸತ್ತೆ, ಇದು ಕಾಕಾ ಕೆರತ.
ಏನಂತಿ?
ಇದು ಸ್ವೀಟ್ ಇರಲ್ಲ ಅನ್ಸತ್ತೆ ಇದು ಪೇಸ್ಟ್.
ಯೂಸ್ ಮಾಡಿ ನೋಡ್ರಿ ಮತ್ತೆ.
ಇದು ಸ್ವೀಟ್ ಇರಂಗಿಲ್ಲ ಅಂದ್ರೆ ಇನ್ ಮ್ಯಾಗಿದ್ದ ಇದನ್ನ ಯೂಸ್ ಮಾಡೋನು. ಏನ
ಕಾಕ
ಅಂದ್ರೆ ಸ್ವೀಟ್ ಇತ್ತಂದ್ರ ನೀರ್ ಕುಡಿ ಮುಂತಾಗ ಹಲ್ಲು ಜುಮ್ ಜುಮ್ ಅಂತಾವ.
ಮಮ್ಮಿ ಶೂ ಕಶು.
ಓಹೋ, ಯಾವಾಗ ಕೊಡ್ಸ್ಕೊಂಬಂದಿ ಇವನ್ನ?
ಹಾ, ಮಧ್ಯಾಹ್ನ ಕೊಡಿಸ್ಕೊಂಡ್ ಬಂದೆ.
ಮಧ್ಯಾಹ್ನ ಕೊಡ್ಸ್ಕೊಂಬಂದ್ ಈಗ ತೋರ್ಸಕತ್ತಿ ನನಗ.
ಹಾ, ಅತ್ತ ಡೈರೆಕ್ಟ್ ಹೋದ್ನಿ ಟ್ಯೂಷನ್.
ಲೂಸ್ ಆಗಲ್ಲ ಒಂದ್ ಸ್ವಲ್ಪ. ಇಲ್ಲಿ ನೋಡಿ ಲೂಸ್ ಅದಾವ ಇಲ್ಲೆಲ್ಲ.
ಹಾ,
ಹೆಂಗದಾವ? ಟೈಟ್ ಅದಾವ, ಲೂಸ್ ಅದಾವ ಕಾಲಾಗ?
ಲೂಸ್ ಅಂದ್ರೆ ಟೈಟ್ ಆದ್ರ ಒಂಥರ ಶೆಕಿ ಶೆಕಿ ಆಕೈತಿ.
ಹ್ಮ್ ಇರ್ಲ ಬಿಳಿ ಕಾಲು ನೋಡ್ರಿ. ಹೊಸ ಶೂಸ್ ತಗೊಂಬಂದಾಳ ಅನ್ವಿತಾ. ಇದ್ದಿದ್ದಿಲ್ಲ ಹೊಸ ಇದ್ದು ಅದಾವ ಈಗ ಒಂದ್ ಜೊತೆ ಶೂ, ಮತ್ತೆ ಯಾಕೆ ಕೊಡ್ಸ್ಕೊಂಡಿ?
ಅವ ಯಾವ ಗೋಲ್ಡನ್ ಕಲರ್ ಅವ ಯಾವಾಗಾರ ಫಂಕ್ಷನ್ ಒಳಗ
ಮತ್ತ ಅವು ಸಣ್ಣ ಅಕ್ಕವು, ಬೆಳಿ ಕಾಲ್ ನಿನ್ನು ಏನ್ ದೊಡ್ಡ ಬಿಟ್ಟಿನ ಏನ?
ಏ ಇಟ್ಟೇ ಇರ್ತಾವಲ್ಲ, ಇಟ್ಟೇ ಇರ್ತಾವ రెండు ಕಾಲು.
ಕಾಲ್ ಬೆಳೀತಿರ್ತಾವು ಅಷ್ಟ. ಒಂದೊಂದ್ ಜೊತೆ ಅಷ್ಟ ಇಟ್ಕೋಬೇಕು ನೀವು ಈಗ ಚಪ್ಪಲ್ಗಳು, ಶೂಗಳು.
ಬಾ ತಗೋಬಾರ್ದು ಅವು. ಈಗ ಅಲ್ಲೇ ಇಟ್ಟು ಬಿಡ್ತೀಯ, ಇವ್ನ ಡೈಲಿ ಹಾಕೊಂತೀಯ, ಅವು ಸಣ್ಣ ಆಗ್ಬಿಡ್ತಾವು ಏನ?
ಇಲ್ಲಿ ಫಂಕ್ಷನ್ ಈಗ ಯಾ- ಎಲ್ಲಾರ ಹೊರಗ.
ಮತ್ತೆ ಎಲ್ಲಾರ ಅವು ಎಲ್ಲಾರ ಹೊರಗೆ ಹೋಗುವಾಗ ನಾ ಎಲ್ಲಾ ಟೈಮ್ನಾಗ ಹಾಕೊಂಡ್ ಹರಿಬೇಕು ಅವು. ಮೊದ್ಲ ಜಲ್ದಿ ಹರಿಯಂಗಿಲ್ಲ ಅವು.
ಇವು ಏನ್ ಜಲ್ದಿ ಹರಿತಾವು?
ಮತ್ ಇವು ಜಲ್ದಿ ಹರಿತಾವು. ಇಂಥವು ಅವನ ಜೊತೆ ಕೊಡ್ಸಿದ್ವಿ ಇಲ್ಲಿ, ಈಗ ಹರಿದು ಇಲ್ಲ.
ಇಂತಾವ್ ಇಲ್ಲ.
ಇಂಥವ ಇದ್ವು ಅವು.
ಹಡ್ಸಿಲ್ ಇಂತಾವ್ ಅದ್ರ.
ಹ್ಮ್ ನನ್ ಕೇಳಂಗಿಲ್ಲ, ಮಾಡಂಗಿಲ್ಲ. ಪಪ್ಪ ಏನೋ ಕೇಳಿ ಕೊಡಿಸ್ತಾನ ಕರ್ಕೊಂಡ್ ಹೋಗ್ಬಿಡುದು ಅಲ್ಲ.
ನಂಕ ಇದು ಪಿಂಕ್ ಕಲರ್ ನನ್ ಕಾಲಿಗೆ ಸೂಟ್ ಆಗ್ವಾತ್, ಹೌದಾ?
ಸೂಟ್ ಆಗೈತ, ಚಲೋ ಆಗ್ಯಾವ.
ಅದ್ರ ನಂಕ ಬ್ಲೂ ಕಲರ್.
ಆ ಆ ಶೂ ವೇಸ್ಟ್ ಮಾಡ್ತಿ ಈಗ ನೀನು, ಸಣ್ಣ ಹೊಕ್ಕವು.
ಇಲ್ಲ.
ಒಂದ ಅವು ಮೂಲಿಗ್ ಬೀಳ್ಬೇಕು, ಹರಿಲಾರ್ದ ನೋಡ, ಅವಾಗ ಮಾಡ್ತೀನಿ ನಾನು.